ನೋಡಿ, ತುಂಬ ಜನ ಯೂಟ್ಯೂಬಲ್ಲಿ shorts ನ್ನು ಅಪ್ಲೋಡ್ ಮಾಡಿದವ್ರಿಗೆ ಕಾಪಿರೈಟ್ ಕ್ಲೈಮ್ ಬರ್ತಾ ಇದೆ. ಹಂಗಾದ್ರೆ ನಮಗೆ ಕಾಪಿರೈಟ್ ಕ್ಲೈಮ್ ಬಂದರೆ ನಾವು shorts ನ್ನು ಮಾಡೋದೇ ಬೇಡವಾ ಅನ್ನೋದು ತುಂಬ ಜನಕ್ಕೆ ಪ್ರಶ್ನೆ. ಇನ್ನೊಂದು ಅದ್ರ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಚಾನಲ್ಗೆ ಏನು ಪ್ರಾಬ್ಲಮ್ ಆಗಲ್ವಾ ಅಂತ. ಸೊ ಅದನ್ನು ಕ್ಲಿಯರ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯಾರ್ಯಾರೆಲ್ಲ shorts ನ ಮಾಡಿ ನಿಮಗೆ ಕಾಪಿರೈಟ್ ಬರ್ತಾ ಇದೆಯೋ ನೀವು ಏನು ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ಇವತ್ತು ಹೇಳ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ ಗೈಸ್. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಇವಾಗ ನಾನು ನಿಮಗೆ ವಿತ್ ಪ್ರೂಫ್ ನಾನು ನಿಮಗೆ ತೋರಿಸ್ತೀನಿ. ಆವಾಗ ನಿಮಗೆ ನೀಟಾಗಿ ಎಲ್ಲವೂ ಕೂಡ ಅರ್ಥ ಆಗ್ತಾ ಇರುತ್ತೆ, ಅರ್ಥ ಆಗುತ್ತೆ. ಸೊ ಈಗ ನೋಡಿ, ನಾನು ಯೂಟ್ಯೂಬಲ್ಲಿ ನಾನು shorts ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಕೆಲವೊಂದು ಓನಾಗಿರೋ shorts ಹಾಕ್ತೀನಿ, ಇನ್ನು ಕೆಲವು ಫಿಲಮ್ ಸಾಂಗ್ಸ್ಗಳು ಯೂಸ್ ಮಾಡಿರ್ತೀನಿ, ಡ್ಯಾನ್ಸ್ ಮಾಡಿರ್ತೀನಿ. ಈಗ ಎಕ್ಸಾಂಪಲ್ ಇವಾಗ ನಾನು ಒಂದು ಸಾಂಗ್ಗೆ ಡ್ಯಾನ್ಸ್ ಮಾಡಿದ್ದೆ, ಅದನ್ನು ನಾನು ಓಪನ್ ಮಾಡ್ತೀನಿ. ಇದನ್ನು ನೀವು ನೋಡ್ಬೋದು, ವಿಸಿಬಿಲಿಟಿ ಪಬ್ಲಿಕ್ ಇದೆ, ಮಾನಿಟೈಸೇಷನ್ ಕೂಡ ಆನ್ ಆಗಿದೆ. ಬಟ್ ಇಲ್ಲಿ ರಿಸ್ಟ್ರಿಕ್ಷನ್ಸಲ್ಲಿ ನನ್ ಅಂತ ಇದೆ, ಬಟ್ ಬ್ರ್ಯಾಕೆಟಲ್ಲಿ shorts policy ಅಂತ ಇದೆ. ಅಂದರೆ ಇದು ಯಾಕೆ ಬ shorts policy ಅಂತ ಬಂದಿದೆ ಅಂತಂದರೆ, ಇವಾಗ ನೀವೇನಾದರೂ ಫಿಲಮ್ ಸಾಂಗ್ಸ್ನ ಯೂಸ್ ಮಾಡ್ತು ಅಂತಂದರೆ ನಿಮಗೆ shorts policy ಅಂತ ಬಂದ್ಬಿಡುತ್ತೆ, ಆಯಿತಾ. ಇದೇ ಎಲ್ರಿಗೂ ಕೂಡ ಪ್ರಾಬ್ಲಮ್ಮು. ಇದರಿಂದನೇ ಎಲ್ರಿಗೂ ಕೂಡ ಒಂದು ಭಯ, ನಮ್ಮ ಒಂದು ವೀಡಿಯೋಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅದು ಇದು ಅಂತ. ಈಗ ನಾನು ಇದ್ರ ಮೇಲೆ ಕ್ಲಿಕ್ನ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಮಗೆ ಡೀಟೇಲ್ಸ್ ತೋರಿಸ್ತದೆ. ಇಲ್ಲಿ ಲಾಸ್ಟಲ್ಲಿ ಒಂದು ಆಪ್ಷನ್ ತೋರಿಸ್ತದೆ ನೋಡಿ, shorts policy ಅಂತ ಅಂದ್ಬಿಟ್ಟು, ನೋ ರಿಸ್ಟ್ರಿಕ್ಷನ್ಸ್ ಅಂತ ಇದೆ. ಬಟ್ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ, your shorts visibility and ad revenue are not affected, the copyright protected content detected does not affect your shorts due due to shorts monetisation policy ಅಂತ ಇದೆ. ಅಂದರೆ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಸಿಂಪಲ್, ಏನು ಗೊತ್ತಾ? ಈಗ ನೀವು ಫಿಲಮ್ದು ಸಾಂಗ್ಸನ್ನು ನೀವು ಯೂಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ನಿಮಗೆ shorts policy ಅಂತ ಬಂದೇ ಬರುತ್ತೆ, ಆಯಿತಾ. ನೀವು ಫಿಲಮ್ ಸಾಂಗ್ಸ್ ಯೂಸ್ ಮಾಡಿಲ್ಲ ಅಂತಂದರೆ ನಿಮಗೆ ಯಾವುದೇ ಥರ shorts policy ಅಂತ ಬರೋದಿಲ್ಲ. ಈಗ ಎಕ್ಸಾಂಪಲ್ ಇವಾಗ ನಾನು ಇಲ್ಲಿ ಒಂದು ಓನಾಗಿ ಮಾಡಿದ್ದೀನಿ ನೋಡಿ, ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇದಕ್ಕೆ ರಿಸ್ಟ್ರಿಕ್ಷನ್ಸು ನನ್ ಅಂತ ಬರ್ತಾ ಇದೆ, ಬ್ರ್ಯಾಕೆಟಲ್ಲಿ shorts policy ಅಂತ ಏನು ಬರ್ತಾ ಇಲ್ಲ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರು ಕೂಡ ನನಗೇನು ಇಲ್ಲಿ ತೋರಿಸ್ತಾ ಇಲ್ಲ shorts policy ಅಂತ. ಬಟ್ ಆದರೆ ಇಲ್ಲಿ ನನಗೆ ತೋರಿಸ್ತಾ ಇದೆ ಅಲ್ವಾ, ನಮಗೆ shorts policy ಅಂತ ಬಂದಿದೆ, ಕಾಪಿರೈಟ್ ಕ್ಲೈಮ್ ಬಂದಿದೆ, ಆಯಿತಾ. ಬಟ್ ಮಾನಿಟೈಸೇಷನ್ ಆನ್ ಆಗಿದೆ. ಈಗ ನಿಮಗೆ ರೆವಿನ್ಯೂ ಎಲ್ಲ ಬರುತ್ತೆ, ಬಟ್ ನಿಮ್ಮ ಒಂದು ಚಾನಲ್ಗೆ ಏನು ತೊಂದರೆ ಆಗಲ್ಲ. ನೀವು ಇಲ್ಲಿ ಇಲ್ಲೇ ಕೊಟ್ಟಿದ್ದಾರೆ ನೋಡಿ, ಆಯಿತಾ. ಇದು ನಿಮಗೆ ಯೂಸ್ ಮಾಡ್ಕೋಬೋದು. ಬಟ್ ಇಲ್ಲಿ ನೀವೇನಾದರೂ ನಿಮ್ಮದು ವೀಡಿಯೋ ಇರಬೇಕಷ್ಟೆ. ಈಗ ನೀವು ಫಿಲಮ್ದು shorts ಅವ್ರದ್ದೇ ಸೇವ್ ಮಾಡಿಕೊಂಡು ನೀವು ಅಪ್ಲೋಡ್ ಮಾಡ್ಕೊಬಿಟ್ರೆ ಆವಾಗ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಇಶ್ಯೂ ಆಗುತ್ತೆ. ಓಕೆ, ಸೊ ನೀವೇನಾದರೂ ಅವ್ರದ್ದು ಸಾಂಗನ್ನು ಯೂಸ್ ಮಾಡಿಕೊಂಡು ನೀವು shorts ನ್ನು ಮಾಡಿದ್ದೀರಾ ಅಂತಂದರೆ ನಿಮಗೆ ಅವೈಲೇಬಲ್ ಇದೆ, ಮಾಡ್ಕೋಬೋದು, ಆಯಿತಾ. ಬಟ್ ನೀವು ಅದನ್ನು ಮಿಸ್ಯೂಸ್ ಮಾಡ್ಕೋಬಾರ್ದು ಅಷ್ಟೇ, ಆಯಿತಾ. ಇದರಿಂದ ನಿಮಗೇನು ಚಾನಲ್ಗೆ ಏನು ತೊಂದರೆ ಆಗಲ್ಲ. ಸೊ ಈಗ ನೀವು ಫಿಲಮ್ದು ಡಬ್ಬೆಲ್ಲ ಮಾಡಲೇಬೇಕು, ನೀವು ಡಬ್ಬಿಂಗ್ ಸ್ಟಾರ್ ಆಗಬೇಕು ಅಂತಂದರೆ ಸೊ ನೀವು ಯೂಸ್ ಮಾಡಲೇಬೇಕು ಅಲ್ವಾ. ಇಲ್ಲಾಂದರೆ ನೀವೇ ಒಂದು ರೆಕಾರ್ಡಿಂಗ್ ಸ್ಟುಡಿಯೋ ಮಾಡಿಬಿಟ್ಟು ನೀವೇ ಒಂದು ರೆಕಾರ್ಡ್ ಮಾಡಬೇಕಾಯ್ತದೆ, ಮ್ಯೂಸಿಕ್ ಎಲ್ಲ ರೆಡಿ ಮಾಡ್ಕೊಂಡು, ಅಯ್ಯೋ ಅದೆಲ್ಲ ದೊಡ್ಡ ಏನೇನೋ ರಿಜಿಸ್ಟ್ರೇಷನ್ ಇವೆಲ್ಲವೂ ಕೂಡ ಇರುತ್ತೆ. ಸೊ ಈ ಥರ ಎಲ್ಲ ಕತೆ, ಆಯಿತಾ. ಒಟ್ಟಿನಲ್ಲಿ ನೀವು ಸಾಂಗ್ಸನ್ನು ನೀವು ಯೂಸ್ ಮಾಡ್ತಾಯಿದ್ದೀರಾ ಅಂತಂದರೆ ಜಸ್ಟ್ ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರ ಯೂಸ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ನಿಮ್ಮದೇ ಓನ್ ಇರಬೇಕಷ್ಟೆ ಅಲ್ವಾ? ಸೊ ಅವ್ರದ್ದು ವೀಡಿಯೋ ಎತ್ಕೊಂಡು ಹಾಕ್ತು ಅಂತಂದರೆ ಆವಾಗ ಪ್ರಾಬ್ಲಮ್ ಆಗುತ್ತೆ, ಆವಾಗ ನಿಮಗೆ ಇಶ್ಯೂಸ್ಗಳಾಗ್ಬೋದು. ಓಕೆ, ಸೊ ನಿಮಗೆ shorts ಗೆ ಕಾಪಿರೈಟ್ ಕ್ಲೈಮ್ ಬರ್ತದೆ ಅಂತಂದರೆ ಏನು ತಲೆ ಕೆಡಿಸ್ಕೋಬೇಡಿ, ನಿಮಗೆ ರೆವಿನ್ಯೂ ಸಿಗುತ್ತೆ, ಬಟ್ ಏನೂ ತೊಂದರೆ ಆಗಲ್ಲ ನಿಮ್ಮ ಒಂದು ಅಕೌಂಟ್ಗೆ. ಓಕೆ, ಇದರಿಂದ ತುಂಬ ಜನ ಭಯ ಪಟ್ಕೊಂಡಿದ್ರು, ಅದಕ್ಕೋಸ್ಕರ ಈ ಒಂದು ವೀಡಿಯೋ ಮಾಡಿದ್ದೀನಿ. ವೀಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋ ಸಿಗೋಣ ಗೈಸ್. Love you.